Hi, welcome to abhishrajeevi. ನಾವಿವತ್ತು ಮಕರ ಸಂಕ್ರಾಂತಿಯ ವಿಶೇಷತೆಯ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಮಕರ ಸಂಕ್ರಾಂತಿಯ ದಿನ ಸೂರ್ಯನು ಏಳು ಕುದುರೆಗಳ ರಥವನ್ನೇರಿ ಬರುವುದೇಕೆ? ಸೂರ್ಯನು ಏಳು ಕುದುರೆಗಳ ರಥಗಳ ಮೇಲೆ ಕುಳಿತು ಸಂಚಾರ ಮಾಡುವ ಚಿತ್ರವನ್ನು ಫೋಟೋವನ್ನು ನೋಡುತ್ತೀರಿ. ಮಕರ ಸಂಕ್ರಾಂತಿಯ ದಿನ ಸೂರ್ಯದೇವನು ಈ ಫೋಟೋ ಅಥವಾ ಚಿತ್ರವನ್ನು ಹೆಚ್ಚಾಗಿ ಪೂಜಿಸಲಾಗುತ್ತದೆ. ಸೂರ್ಯನು ಮಕರ ಸಂಕ್ರಾಂತಿಯ ದಿನ ಏಳು ಕುದುರೆಗಳಿರುವ ರಥವನ್ನೇರಿ ಏಕೆ ಬರುತ್ತಾನೆ? ಸೂರ್ಯನ ಏಳು ಕುದುರೆಗಳ ರಥಕ್ಕೆ ಮಕರ ಸಂಕ್ರಾಂತಿಗೂ ಇರುವ ಸಂಬಂಧವೇನು? ಎಲ್ಲವನ್ನು ತಿಳಿದುಕೊಳ್ಳೋಣ. ಮಕರ ಸಂಕ್ರಾಂತಿ ಅಥವಾ ಸಂಕ್ರಾಂತಿ ಹಬ್ಬವು ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವಂತಹ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ದಿನದಂದು ಋತುಗಳಲ್ಲಿ ಆಗುವ ಬದಲಾವಣೆಗಳನ್ನು ನಾವು ಗಮನಿಸಬಹುದು. ಈ ದಿನದಂದು ಮುಖ್ಯವಾಗಿ ಜನರು ಸೂರ್ಯದೇವನ ಆರಾಧನೆಯನ್ನು ಮಾಡುತ್ತಾರೆ. ಕ್ಯಾಲೆಂಡರ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರ ಮಕರ ಸಂಕ್ರಾಂತಿ ಹಬ್ಬವನ್ನು ಜನವರಿ ಹದಿನಾಲ್ಕರಂದು ಬುಧವಾರ ಆಚರಿಸಲಾಗುವುದು. ಈ ದಿನದಂದು ಸೂರ್ಯದೇವರು ಧನುರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಇದು ಉತ್ತರಾಯಣದ ಆರಂಭವನ್ನು ಸೂಚಿಸುತ್ತದೆ. ಮಕರ ಸಂಕ್ರಾಂತಿಯು ಖಗೋಳ ಚಲನೆಯಷ್ಟೇ ಅಲ್ಲ, ಆಳವಾದ ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಪೌರಾಣಿಕ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಸೂರ್ಯದೇವನು ತನ್ನ ಏಳು ಕುದುರೆಯುಳ್ಳ ರಥವನ್ನೇರಿ ತನ್ನ ಪಥವನ್ನು ಬದಲಾಯಿಸುತ್ತಾನೆ ಎಂಬುದು ನಂಬಿಕೆಯಾಗಿದೆ. ದಿನಗಳ ಸಂಕೇತ: ಪೌರಾಣಿಕ ನಂಬಿಕೆಗಳ ಪ್ರಕಾರ ಸೂರ್ಯನ ರಥಕ್ಕೆ ಸಜ್ಜುಗೊಳಿಸಲಾದ ಏಳು ಕುದುರೆಗಳು ವಾರದ ಏಳು ದಿನಗಳ ಸಂಕೇತವಾಗಿವೆ. ಇದು ಸೂರ್ಯದೇವರು ನಿಲ್ಲದೆ ನಿರಂತರ ಚಲನೆಯಲ್ಲಿ ಉಳಿಯುವ ಮೂಲಕ ಕಾಲಚಕ್ರವನ್ನು ನಿಯಂತ್ರಿಸುತ್ತಾನೆ ಎನ್ನುವಂತಹ ಅರ್ಥವನ್ನು ನೀಡುತ್ತದೆ. ಬಣ್ಣಗಳ ಸಂಕೇತ: ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನಾವು ನೋಡುವುದಾದರೆ ಸೂರ್ಯನ ಬಿಳಿ ಕಿರಣಗಳು ವಾಸ್ತವಿಕವಾಗಿ ಏಳು ಬಣ್ಣಗಳ ಮಿಶ್ರಣವಾಗಿದೆ. ಧರ್ಮಗ್ರಂಥದಲ್ಲಿ ಈ ಏಳು ಕುದುರೆಗಳು ಕಾಮನಬಿಲ್ಲಿನ ಏಳು ಬಣ್ಣಗಳನ್ನು ಸಂಕೇತವಾಗಿಸುತ್ತವೆ. ಅವುಗಳೆಂದರೆ ಕಪ್ಪು, ಕಿತ್ತಳೆ, ಹಳದಿ, ಹಸಿರು, ನೀಲಿ, ಇಂಡಿಗೋ ಮತ್ತು ನೇರಳೆ. ಇದು ಪ್ರಾಚೀನ ಕೃಷಿಗೆ ಋಷಿಗಳ ವೈಜ್ಞಾನಿಕ ತಿಳುವಳಿಕೆಗೆ ಗಮನಾರ್ಹವಾದದ್ದು. ವೇದಗಳಲ್ಲಿ ಏಳು ಶ್ಲೋಕ: ಇದಕ್ಕೆ ಸಂಬಂಧಿಸಿದ ಇನ್ನೊಂದು ನಂಬಿಕೆಯ ಪ್ರಕಾರ ಸೂರ್ಯದೇವನ ರಥದಲ್ಲಿರುವ ಏಳು ಕುದುರೆಗಳು ವೇದಗಳಲ್ಲಿ ಏಳು ಶ್ಲೋಕಗಳನ್ನು ಪ್ರತಿನಿಧಿಸುತ್ತದೆ. ಆ ಸೂರ್ಯದೇವನ ಏಳು ಕುದುರೆಗಳ ರಥವು ಈ ವೈದಿಕ ಶ್ಲೋಕಗಳ ಶಕ್ತಿಯನ್ನು ನೀಡುತ್ತದೆ. ಸೂರ್ಯನ ರಥದ ಸಾರಥಿ ಯಾರು? ಸಾಮಾನ್ಯವಾಗಿ ರಥವೆಂದಾಕ್ಷಣ ಅದರ ಸಾರಥಿಯನ್ನು ನಾವು ಮನುಷ್ಯನ ರೂಪದಲ್ಲಿ ಊಹಿಸಿಕೊಳ್ಳುತ್ತೇವೆ. ಆದರೆ ಸೂರ್ಯನ ರಥವನ್ನು ಮನುಷ್ಯನಲ್ಲ. ಬದಲಾಗಿ ಅರುಣ ದೇವನೆಂದು ಹೇಳಲಾಗುತ್ತದೆ. ಬದಲಾಗಿ ಅರುಣ ದೇವನೆಂದು ಹೇಳಲಾಗುತ್ತದೆ. ಸಾರಥಿಯಾದ ಅರುಣನು ಪಕ್ಷಿಗಳ ರಾಜ ಗರುಡನ ಹಿರಿಯ ಸೋದರನಾಗಿದ್ದಾನೆ. ರಥದ ಸಾರಥಿ ಅರುಣನ ಆಸನವು ಸೂರ್ಯದೇವನಿಗೆ ನೇರವಾಗಿ ಎದುರಾಗಿದೆ. ಅರುಣನು ಸೂರ್ಯನ ತೀವ್ರ ಶಾಖವನ್ನು ತಾನು ಸಹಿಸಿಕೊಂಡು ಭೂಮಿಗೆ ಭೂಮಿಗೆ ಸೂರ್ಯನ ಶಾಖ ಕಡಿಮೆ ಪ್ರಮಾಣದಲ್ಲಿ ತಲುಪುವಂತೆ ಮಾಡುತ್ತದೆ.
ಸೂರ್ಯನ ರಥಕ್ಕೂ ಸಂಕ್ರಾಂತಿಗೂ ಇರುವ ಸಂಬಂಧ ಏನು? ಸೂರ್ಯನ ರಥವು ಸಂವತ್ಸರ ಎಂದು ಕರೆಯಲ್ಪಡುವ ಒಂದೇ ಒಂದು ಚಕ್ರವನ್ನು ಹೊಂದಿದೆ. ಈ ಚಕ್ರವು ಹನ್ನೆರಡು ಕಡ್ಡಿಗಳನ್ನು ಹೊಂದಿದ್ದು ವರ್ಷದ ಹನ್ನೆರಡು ತಿಂಗಳಿಗೂ ಪ್ರತಿನಿಧಿಸುತ್ತದೆ. ಮಕರ ಸಂಕ್ರಾಂತಿಯಂದು ಸೂರ್ಯನು ಧನು ರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ದಿನದಿಂದ ಸೂರ್ಯನು ಉತ್ತರಾಯಣವನ್ನು ಪ್ರವೇಶಿಸುತ್ತಾನೆ. ಅಂದರೆ ಸೂರ್ಯನು ಸೂರ್ಯನ ಉತ್ತರಾಭಿಮುಖ ಚಲನೆ. ಉತ್ತರಾಯಣದಲ್ಲಿ ದೇವರುಗಳ ದಿನ ಪ್ರಾರಂಭವಾಗುತ್ತದೆ ಮತ್ತು ಸ್ವರ್ಗದ ದ್ವಾರಗಳು ತೆರೆದುಕೊಳ್ಳುತ್ತವೆ ಎನ್ನುವ ನಂಬಿಕೆಯಿದೆ. ಸೂರ್ಯನು ಮಕರ ಸಂಕ್ರಾಂತಿಯ ಹಬ್ಬದ ದಿನದಂದು ಧನು ರಾಶಿಯಿಂದ ಮಕರ ರಾಶಿಗೆ ತನ್ನ ಏಳು ಕುದುರೆಗಳುಳ್ಳ ರಥದ ಮೇಲೆ ಕುಳಿತು ಸಂಚರಿಸುತ್ತಾನೆ. ಸೂರ್ಯನ ರಥವು ನಮಗೆ ಸಂಕ್ರಾಂತಿಯ ದಿನದಂದು ಹೊಸ ಆರಂಭವನ್ನು ಸೂಚಿಸುತ್ತದೆ. Thank you for watching.